Chain Chaitra Bigg Boss ಎಂಟ್ರಿಗೂ ಟಿಆರ್ಪಿಗೂ ಏನ್ ಸಂಬಂಧ? ವಿವಾದಕ್ಕೂ ಈಕೆಗೂ ಹತ್ತಿರದ ನಂಟು.
ಎಪ್ಪತ್ತು ಪರ್ಸೆಂಟ್ ಇರುವ ಹಿಂದೂಗಳು ಇಪ್ಪತ್ಮೂರು ಪರ್ಸೆಂಟ್ ಇರುವ ಮುಸಲ್ಮಾನ ಹೆಣ್ಣು ಮಕ್ಕಳನ್ನ ಮತಾಂತರ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರೆ, ಲವ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರೆ ಕೇವಲ ಎರಡೇ ದಿನ ಸಾಕು, ಕೇವಲ ಎರಡೇ ದಿನ ಸಾಕು. ಬಜರಂಗ ದಳ ಕಾರ್ಯಕರ್ತರು ಮುಸಲ್ಮಾನ ಹೆಣ್ಣು ಮಕ್ಕಳನ್ನ ಲವ್ ಮಾಡಬೇಕು ಅಂತ ಹೊರಟ್ರೆ ಎರಡು ದಿನದಲ್ಲಿ ಮುಸಲ್ಮಾನರ ಮನೇಲಿ ಒಂದು ಬುರ್ಕ ಕಾಣೋದಿಲ್ಲ.
ಕೋಟಿ ಡೀಲ್ ಮಾಡಿ ಸಿಕ್ಕಿ ಬಿದ್ದವರಿಗೆ ಬಂತು ಶುಕ್ರದೆಸೆ.
ಸ್ವಾಮೀಜಿ ಸಿಕ್ಕಾಕೊಳ್ಳಿ, ಸತ್ಯ ಹೊರಗಡೆ ಬರುತ್ತೆ. ಎಲ್ಲ ದೊಡ್ಡ ದೊಡ್ಡ ಹೆಸರೆಲ್ಲ ಹೊರಗಡೆ ಬರುತ್ತೆ.
ಅಲ್ಲ ಮ್ಯಾಮ್,
ಸ್ವಾಮೀಜಿ ಸ್ವಾಮೀಜಿ ಸಿಕ್ಕಾಕೊಳ್ಳಿ ಸರ್, ಗೊತ್ತಾಗುತ್ತೆ.
ನೀವೇ ಎ ಒನ್ ಆರೋಪಿ ಅಲ್ಲ ಮೇಡಮ್? ಅಲ್ಲ, ನೀವೇ
ಇಂದಿರಾ ಕ್ಯಾಂಟೀನ್ದು ಬಿಲ್ ಪೆಂಡಿಂಗ್ ಇದೆ, ಅದಕ್ಕೋಸ್ಕರ ಈ ಷಡ್ಯಂತ್ರ ಪ್ಲಾನ್ ಮಾಡಿದ್ದಾರೆ.
ಅಲ್ಲ, ಎ ಒನ್ ಆರೋಪಿ ನೀವೇ ಅಂತಲ್ಲ ಮೇಡಮ್?
ಆಗಿರ್ಲಿ, ಸತ್ಯ ಹೊರಗೆ ಬರುತ್ತೆ.
ಪ್ರಿಯ ವೀಕ್ಷಕರೇ, ಕನ್ನಡದಲ್ಲಿ ಮತ್ತೆ ಬಿಗ್ ಬಾಸ್ ರಿಯಾಲಿಟಿ ಶೋ ಶುರುವಾಗಿದೆ. ಯಾರೆಲ್ಲ ಸ್ಪರ್ಧೆಗಿಳಿದಿದ್ದಾರೆ ಅನ್ನೋದು ಈಗಾಗಲೇ ರಿವೀಲ್ ಆಗಿದೆ. ಹೆಚ್ಚಾಗಿ ವಿವಾದಕ್ಕೆ ತುತ್ತಾದ ವ್ಯಕ್ತಿಗಳನ್ನೇ ಶೋಗೆ ಆಯ್ದುಕೊಂಡಿದ್ದಾರೆ. ಇಷ್ಟಕ್ಕೂ ಕೋಟಿ ಕೋಟಿ ಡೀಲ್ ಮಾಡಿ ಜೈಲಿಗೆ ಹೋದ ಬಳಿಕ ಸೈಲೆಂಟ್ ಆಗಿದ್ದ ಕುಂದಾಪುರದ ಚೈನ್ ಚೈತ್ರ ದಿಢೀರಾಗಿ ಬಿಗ್ ಬಾಸ್ ಎಂಟ್ರಿ ಆಗಿರೋದು ಕರಾವಳಿಯಲ್ಲಿ ಎಲ್ರಿಗೂ ಕುತೂಹಲದ ದೃಷ್ಟಿ ಬೀರುವಂತೆ ಮಾಡಿದೆ. ಆ ಮೂಲಕ ಬಿಗ್ ಬಾಸ್ ಎಂಟ್ರಿ ಆಗೋದಕ್ಕೆ ಖ್ಯಾತಿ ಅಥವಾ ಕುಖ್ಯಾತಿಯಲ್ಲಿ ಒಂದನ್ನಾದರೂ ಪಡೆದಿರಲೇಬೇಕು, ವಿವಾದಕ್ಕೆ ತುತ್ತಾಗಿ ಜನರ ಆಕರ್ಷಣೆ ಗಿಟ್ಟಿಸಿದ ಹಿನ್ನೆಲೆ ಹೊಂದಿರಬೇಕು ಅನ್ನೋದು ಖರೆಯಾಗಿದೆ. ಒಂದು ಕಾಲದಲ್ಲಿ ಎಬಿವಿಪಿ ವಿದ್ಯಾರ್ಥಿ ಸಂಘಟನೆಯಲ್ಲಿ ಸಕ್ರಿಯವಾಗಿದ್ದ, ಕರಾವಳಿಯಲ್ಲಿ ಲವ್ ಜಿಹಾದ್ ವಿರುದ್ಧ ಸಮರ ಸಾರುತ್ತಾ ಅದರ ಹಿನ್ನೆಲೆ ಮುನ್ನೆಲೆ ಕೆದಕುತ್ತಾ ಹೋಗಿ ಪ್ರೇಮ ಪಾಶ ಎನ್ನುವ ಪುಸ್ತಕವನ್ನ ಬರೆದಿದ್ದ ಚೈತ್ರ ತನ್ನ ಹೆಸರಿನೊಂದಿಗೆ ಕುಂದಾಪುರವನ್ನ ಸೇರಿಸಿಕೊಂಡ ಬಳಿಕ ಸ್ವಲ್ಪ ಹೆಸರು ಗಿಟ್ಟಿಸಿಕೊಂಡ ಗಟ್ಟಿಗಿತ್ತಿ. ಮಂಗಳೂರು ಯೂನಿವರ್ಸಿಟಿಯಲ್ಲಿ ಪತ್ರಿಕೋದ್ಯಮ ಎಂಎ ಪೂರೈಸಿದ ಬಳಿಕ ಉಡುಪಿಯ ಸ್ಥಳೀಯ ವಾಹಿನಿಗಳಲ್ಲಿ ಕೆಲಸ ಮಾಡುತ್ತಿದ್ದಾಗಲೇ ಈಕೆಯದ್ದು ಹಿಂದುತ್ವದ ಪರ ಭಾಷಣ ಶುರುವಾಗಿತ್ತು. ಒಂದ್ ಕಡೆ ಹಿಂದೂ ಸಂಘಟನೆಗಳ ಪರವಾಗಿ ಭಾಷಣ, ಮತ್ತೊಂದ್ ಕಡೆ ಮುಸ್ಲಿಂ ವಿರೋಧಿ ಎನ್ನುವ ರೀತಿಯ ಸೋಗು ಹಾಕುವ ರಂಗಿನ ಭಾಷಣಗಳು ತಳಮಟ್ಟದ ಕೇಸರಿ ಕಾರ್ಯಕರ್ತರನ್ನ ಸೆಳೆದಿದ್ವು. ಇದೇ ಕಾರಣಕ್ಕೆ ಒಂದೊಮ್ಮೆ ಗಂಗಾವತಿಗೂ ಭಾಷಣಕ್ಕೆ ಕರೆಯಲ್ಪಟ್ಟು ಅಲ್ಲಿನ ಕಾಂಗ್ರೆಸ್ ಪುಡಾರಿಗಳ ವಿರೋಧ ಕಟ್ಟಿಕೊಂಡು ಈಕೆಯ ಹೆಸರು ರಾಜ್ಯ ಮಟ್ಟದಲ್ಲೂ ಗುರುತಿಸಿಕೊಳ್ಳುವಂತಾಗಿತ್ತು. ಆನಂತರ ಈಕೆ ಹೆಚ್ಚು ಸುದ್ದಿಯಾಗಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಡೆಸಿದ್ದ ಬೀದಿ ರಂಪಾಟಕ್ಕೆ.
ಆಗ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದ ಗುರು ಪಂಜೆ ಎನ್ನುವ ಕಾರ್ಯಕರ್ತ ಕುಕ್ಕೆ ಸುಬ್ರಹ್ಮಣ್ಯ ಮಠ ಮತ್ತು ಅಲ್ಲಿನ ಅಪರಾತಪರಗಳ ಬಗ್ಗೆ ಧ್ವನಿ ಎತ್ತಿದ್ರು. ಇದೇ ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವಿರೋಧಿಸಿದ್ದ ಚೈತ್ರ ಕುಕ್ಕೆ ಸುಬ್ರಹ್ಮಣ್ಯ ಮಠದ ಪರ ವಹಿಸಿಕೊಂಡಿದ್ದಲ್ಲದೆ ಗುರುಪಂಜನಿಗೆ ಸವಾಲು ಹಾಕಿ ತಂಡ ಕಟ್ಟಿಕೊಂಡು ಬಂದು ಸುಬ್ರಹ್ಮಣ್ಯದ ಬೀದಿಯಲ್ಲಿ ಗುರುಪಂಜನಿಗೆ ಹೊಡೆಯುವಷ್ಟರ ಮಟ್ಟಿಗೂ ಹೋಗಿದ್ಲು. ಬೀದಿ ರಂಪಾಟ ಹೊಡೆದಾಟದ ಬಳಿಕ ಇದೇ ಚೈತ್ರ ಮೊದಲ ಬಾರಿಗೆ ಮಂಗಳೂರಿನ ಜೈಲಿಗೂ ಎಂಟ್ರಿ ಕೊಟ್ಟು ಬಂದಿದ್ಲು.
ಒಂದು ಮಿನಿಟ್ ಮಾಡ್ತೇನೆ ನಿನಗೆ.
ಒಂದು ಗಂಟೆ ಅಲ್ಲ, ನಾನೇ ಬರ್ತೇನೆ.
ನಾಯಿ ನೀನು.
ನೀ ಎಲ್ಲಿದ್ದೀಯ? ನಾನೇ ಬರ್ತೇನೆ. ನೀ ಎಲ್ಲಿದ್ದೀಯ? ನಾನೇ ಬರ್ತೇನೆ.
ನಾನು ಪಂಜದಲ್ಲಿದ್ದೇನೆ, ಬಾ ಬಾ ನೀನು.
ಮತ್ತೆ ಒಂದು ಫೋನ್ ಮಾಡಬೇಡ. ನೀ ಎಲ್ಲಿದ್ದೀಯ? ನಾನೇ ಬರ್ತೇನೆ. ಹಾ, ಪಂಜದಲ್ಲಿ ಬರ್ತೇನೆ, ಬರ್ತೇನೆ.
ಪಂಜ ಪಂಜದಲ್ಲಿದ್ದೇನೆ ನಾನು.
ತಪ್ಪಿಸ್ಕೊಂಡು ಹೋಗ್ಬೇಡ. ಬರ್ತೇನೆ, ಈಗ ಬರ್ತೇನೆ, ಈಗ ಬರ್ತೇನೆ, ಬರ್ತೇನೆ.
ಹಾ, ಬಂದು ಲೊಕೇಶನ್ ಕಳಿಸ್ಲಾ?
ಸರಿ, ಲೊಕೇಶನ್ ಏನ್ ಬೇಡ, ಪಂಜದಲ್ಲಿ ಬ- ಮತ್ತೆ ಬಂದು ಮಾತಾಡ್ತೇನೆ ನೋಡು.
ಲೊಕೇಶನ್ ಬಾ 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 ನೀನು ಬಾರ ನೀನು. ಮತ್ತೆ ನೀನು ನನ್ನ ಬಗ್ಗೆ ನಿನಗೆ ಎಂತ?
ಬಾ ನೀನ್ ಪಂಜಕ್ಕೆ ಮಾತಾಡ್ತೇನೆ. ನೀನ್ ನಿನ್ನಗೆ ಫೇಸ್ಬುಕ್ ಅಲ್ಲಿ ಅಲ್ವಾ?
ಬಾ ನೀನು ತಾಯಿ, ನೀನ್ ಬಾರ ನೀನು, ಮತ್ತೆ ಮಾತಾಡು ನಾಯಿ.
ನಿನ್ನಂತ ಫೇಸ್ಬುಕ್ ಅಲ್ಲಿ ಎಂತ ಮಾತಾಡೋದು ನಾಯಿ? ನಾನ್ ಬರ್ತೇನೆ, ಬರ್ತೇನೆ, ಬಂದು ಮಾತಾಡ್ತೇನೆ.
ಹಾ, ಬಾ ಬಾ, ಬಂದು ಮಾತಾಡು ನೀನು.
ನಿನ್ನಗೆ ಫೇಸ್ಬುಕ್ ಅಲ್ಲಿ ಅಲ್ಲ, ನಿನ್ನಗೆ ಹೇಳಿ ಅಲ್ಲ, ಬಂದು ಮಾತಾಡ್ತೇನೆ ನಾನು.
ಮತ್ತೆ ನಿನ್ನ ನಿನ್ನ ಹಣೆ ಬರೆಲ್ಲ ಗೊತ್ತಾಯ್ತು ನಿನಗೆ. ನಾಯಿ ನಿಂದು ಎಂತ ಅಂತ ನೀನು.
ಏ, ಯಾವ ಹಣೆ ಬರ? ನಾನು ಖಂಡಿತ ನೀನ್ ನೀನಲ್ಲ, ನಿನ್ನ ಅಪ್ಪ ನನ್ನ ತಲೆ ಹಿಡಿದು ಸಂಪಾದನೆ ಮಾಡ್ತಾ ಇರೋನು. ತಲೆ ಮನೆ ತಲೆ ಹಿಡಿದು ಸಂಪಾದನೆ ಮಾಡ್ತಿರೋ ನೀನ್ ಯಾವ ಸ್ವಾಮಿ ಗಂಡ ಮನೆ ಬಗ್ಗೆ ಮಾತಾಡ್ಲಿಕ್ಕೆ?
ಯಾರು ಎಂತ ಮಾತಾಡ್ತೇನ ನಿನ್ ಒಂದು ಒಂದು ಮಿನಿಟ್.
ಆ ನಂತರವೂ ಹಿಂದೂ ಸಂಘಟನೆಗಳು ಆಯೋಜಿಸುತ್ತಿದ್ದ ಕಾರ್ಯಕ್ರಮಗಳಲ್ಲಿ ಬೆಂಕಿ ಉಗುಳುವಂತ ಭಾಷಣ ಮಾಡುತ್ತಿದ್ದಕ್ಕಾಗಿ ಈಕೆಯ ಪಾಲಿಗೆ ಒಂದಷ್ಟು ಟಿಆರ್ಪಿಯೂ ಇತ್ತು. ಲವ್ ಜಿಹಾದ್, ಗೋಹತ್ಯೆ ಬಗ್ಗೆ ಒಬ್ಬ ಮಹಿಳೆಯಾಗಿ ಗಟ್ಟಿ ಧ್ವನಿ ಎತ್ತಿದ್ದು ಕರಾವಳಿಯಲ್ಲಿ ಹರೆಯದ ಯುವಕರಲ್ಲೇನೋ ಸೆಳೆತವನ್ನ ಉಳಿಸಿಕೊಂಡಿತ್ತು. ಹಾಗಿರುವಾಗಲೇ ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಟಿಕೆಟ್ ಡೀಲ್ ಮಾಡಲು ಹೋಗಿ ಸಿಕ್ಕಾಕೊಂಡಿದ್ಲು. ತನಗೆ ಹೈ ಪ್ರೊಫೈಲ್ ನಾಯಕರು ಗೊತ್ತು, ಆರ್ ಎಸ್ ಎಸ್ ನಾಯಕರ ಒಡನಾಟ ಇದೆ ಎಂದು ಪೋಸು ನೀಡುತ್ತಿದ್ದ ಚೈನ್ ಚೈತ್ರ ಬೈಂದೂರು ಕ್ಷೇತ್ರದ ಟಿಕೆಟ್ ಪಡೆಯಲು ಕಸರತ್ತು ನಡೆಸುತ್ತಿದ್ದ ಗೋವಿಂದ ಪೂಜಾರಿ ಎಂಬ ಅಮಾಯಕನನ್ನ ಮುಂಡ ಮುಚ್ಚಿದ್ಲು. ತನಗೈದು ಕೋಟಿ ಕೊಡಿ, ನಿಮ್ಮ ಟಿಕೆಟ್ ನಾನೇ ಖಾತ್ರಿ ಮಾಡುತ್ತೇನೆಂದು ಹೇಳಿ ಮಾತಿನಲ್ಲೇ ಕಾಶ್ಮೀರ ತೋರಿಸಿದ್ದ ಚೈತ್ರ ಆರ್ ಎಸ್ ಎಸ್ ನಾಯಕರನ್ನೇ ಸೃಷ್ಟಿ ಮಾಡಿಕೊಂಡು ಐದು ಕೋಟಿ ಬಾಚ್ಕೊಂಡಿದ್ಲು. ಇತ್ತ ಚುನಾವಣೆ ಹತ್ರ ಬಂದು ತನಗೆ ಟಿಕೆಟ್ ಸಿಕ್ಕಿಲ್ಲ ಎಂದಾಗಲೇ ಗೋವಿಂದ ಪೂಜಾರಿಗೆ ಜ್ಞಾನೋದಯ ಆಗಿರೋದು. ಆವರೆಗೂ ಬೊಂಬಾಯಿ, ಬೆಂಗಳೂರಿನಲ್ಲಿ ಕ್ಯಾಟರಿಂಗ್ ಬಿಸ್ನೆಸ್ ಮಾಡಿಕೊಂಡಿದ್ದ ಪೂಜಾರಿ ಬಹುಕಾಲದಿಂದ ಕಷ್ಟಪಟ್ಟು ಕೂಡಿಟ್ಟಿದ್ದ ಹಣದ ಕಂತೆಯನ್ನ ಚೈತ್ರಾಗೆ ಸುರಿದಿದ್ದು ಮಾತ್ರವೇ ಆಗಿತ್ತು. ಅಸೆಂಬ್ಲಿ ಚುನಾವಣೆ ಕಾಲದಲ್ಲೇ ಈಕೆಯದ್ದು ಮತ್ತು ಗೋವಿಂದ ಪೂಜಾರಿ ಮಾತನಾಡಿದ ಆಡಿಯೋ ಕೂಡ ವೈರಲ್ ಆಗಿತ್ತು.
ಇಡೀ ಇದು ಜೀವನನೇ ಇದು ಮಾಡಿ.
ಹಂಗ ಇಡೀ ಜೀವನ ಸಂಘಟನೆಗಾಗಿ ಕೊಟ್ಟು.
ಮದುವೆ ಆಗಿಲ್ಲ ಅಲ್ಲ ಅವರು?
ಎಲ್ಲಿ ಪ್ರಚಾರಕ್ಕಲ್ಲ, ಎಲ್ಲಿ ಮದುವೆ?
ಪ್ರಚಾರಕರು ಹೌದು.
ಹ್ಮ್ ಮೂವತ್ತೆರಡು ಮೂವತ್ಮೂರು ವರ್ಷ ಪ್ರಚಾರಕ್ಕೆ ಅಂದ್ರೆ ಸಣ್ಣ ವಿಷಯನ ಮರ್ರೆ.
ಶಟ್.
ಹೆಚ್ಚಿನವ್ರಿಗೆ ಯಾರಿಗೂ ಗೊತ್ತಿಲ್ಲ. ಸ್ವಾಮೀಜಿ ಅಂದ್ರು ಅದ್ ಹಾಗೆಲ್ಲ ಗೊತ್ತು ಆಗಲ್ಲಮ್ಮ, ಪ್ರಚಾರಕರ ಜೀವನನೇ ಹಂಗಿರುತ್ತೆ, ಯಾರಿಗೂ ಗೊತ್ತಾಗಲ್ಲ, ಎಲ್ಲ ಸುದ್ದಿನೂ ಆಗೋದಿಲ್ಲ.
ಹಾ ಹಾ ಹಾ
ನಾನೀಗ ಮಾಹಿತಿ ತೆಗಿಯಕ್ ಟ್ರೈ ಮಾಡ್ತೀನಿ ನಾನು ಈಗ ಅಲ್ಲಿ ಯಾರ್ದಾದ್ರು.
ಹಾ
ಅವ್ರು ಅಂದ್ರು ಇಲ್ಲೇ ಎಲ್ಲ ಆಗಿದ್ದಿದ್ರೆ ಇಂಡಿಯಾದ ಒಳಗಡೆ ಎಲ್ಲಾಗಿದ್ರು ಆಗಿದ್ರು ನಡೀತಿತ್ತು ನಮ್ಗೆ, ಅದ್ ಆಚೆ ಸೈಡ್ ಅಲ್ವಾ, ಕಾಶ್ಮೀರದೆಲ್ಲ ಅಷ್ಟು ಮಾಹಿತಿ ಬರೋದಿಲ್ಲ, ಫೋನ್ ನೆಟ್ವರ್ಕ್ ಇಲ್ಲ, ಅಲ್ಲೆಲ್ಲ ಇಂಟರ್ನೆಟ್ ಇಲ್ಲ ಅಲ್ಲ.
ಹಾ ಹ್ಮ್ ಹಾ
ಈ Modi three nought seven three seventy ತೆಗ್ದ್ಮೇಲೆ internet ಎಲ್ಲ ಬಂದ್ ಮಾಡಿದಾರಲ್ಲ ಅಮಿತ್ ಶಾ, ಹಾಗಾಗಿ ಹಂಗಾಗಿ ನಾನು ಯಾವ್ದಕ್ಕೂ ಮಾಹಿತಿ ತೆಗಿತೇನೆ ಅಂತ ಹೇಳಿದ್ದಾರೆ.
ಹೋ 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 ಶೇ ಹಾ ಹಾ
ನಾನೀಗೊಂದು ಅರ್ಧ ಗಂಟೆ ಬಿಟ್ಟು ಗಗನಿಗೆ ಫೋನ್ ಮಾಡ್ತೇನೆ, ಯಾಕಂದ್ರೆ ಪಾಪ ಅವನು ಟೆನ್ಷನ್ ಅಲ್ಲಿ ಇರ್ತಾನ, ಅವನೊಬ್ಬನೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ನನ್ ಗಂಡ ಹೆಂಡತಿ ಇಬ್ಬರೇ ಹೋಗ್ತಿದಾರಂತೆ.
ಹೌದೌದು ಹೌದು ಹೌದು ಹೌದು
ನಾನ್ ಚೂರು ಜಾಗ್ರತೆಯಲ್ಲಿ ಡ್ರೈವ್ ಮಾಡಿ ಮಾರ್ರೆ, ಟೆನ್ಷನ್ ಅಲ್ಲಿ ಮತ್ತೆ ಎಂತ ಹೇಳ್ಲಿಕ್ಕೆ ಆಗುದಿಲ್ಲ. ಅದು ನಾನ್ ಕೇಳ್ದೆ ಜಿ- ಆ, ಸ್ವಾಮೀಜಿ ಹತ್ರ ಕೇಳ್ದೆ, ಇವ್ ಯಾರು ಬರೋದಿಲ್ಲ ಅಂತ ಅನ್ಸುತ್ತಾ ನಿಮ್ಗೆ, ಬರ್ಬೋದಲ್ಲ ಸ್ವಾಮೀಜಿ ಅಂದೆ.
ಹ್ಮ್ ಹಾ
ಇಲ್ಲಮ್ಮ, ಪ್ರಚಾರಕ್ರಿ ಅಂದ್ರೆ ಯಾರು ನೋಡಕ್ ಹೋಗಂಗಿಲ್ಲ, ಅಷ್ಟೆಲ್ಲ ಸುದ್ದಿನೂ ಮಾಡಲ್ಲ, ಯಾರು ನೋಡಕ್ಕೂ ಹೋಗಲ್ಲ.
ಹ್ಮ್
ಅಬ್ಬಬ್ಬಾ ಅಂತಂದ್ರೆ ಒಂದ್ ಫೋನ್ ಮಾಡಿ ಅಲ್ಲಿನ ಕಾರ್ಯಕರ್ತರಿಗೆ ಫೋನ್ ಮಾಡಿ ವಿಚಾರಿಸ್ಬೋದಷ್ಟೇ.
ಹ್ಮ್.
ಕಡೂರಿನ ಗಗನ್, ಚಿಕ್ಕಮಗಳೂರಿನ ಸೆಲೂನ್ ಕಾರ್ಮಿಕ, ಹೀಗೆ ಎಂಟತ್ತು ಮಂದಿಯ ವಿರುದ್ಧ ಗೋವಿಂದ ಪೂಜಾರಿ ದೂರನ್ನ ದಾಖಲಿಸಿದ್ರು. ಕೆಲವು ತಿಂಗಳ ಕಾಲ ತಲೆಮರೆಸಿಕೊಂಡಿದ್ದ ಚೈತ್ರಳನ್ನ ಎರಡು ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ತಿಂಗಳಿನಲ್ಲಿಯೇ ಬೆಂಗಳೂರು ಸಿಸಿಬಿ ಪೊಲೀಸರು ಉಡುಪಿಯ ಕೃಷ್ಣ ಮಠದ ಎದುರಲ್ಲೇ ಅರೆಸ್ಟ್ ಮಾಡಿದ್ದರು. ಮಾತಿನಲ್ಲೇ ಮಂಟಪ ಕಟ್ಟುತ್ತಾ ಕೋಟಿ ಬಾಚಿದ್ದಲ್ದೆ ಬ್ರಹ್ಮಾವರದಲ್ಲಿ ಹೊಸ ಮನೆ ಕಟ್ಟತೊಡಗಿದ್ದ ಚೈತ್ರಳನ್ನ ರಕ್ಷಣೆ ಮಾಡೋದಕ್ಕೆ ಯಾವ ಕೃಷ್ಣಪ್ಪನೂ ಬಂದಿರಲಿಲ್ಲ. ಬಿಜೆಪಿಯ ಮಂದಿಯು ಆಕೆಗೂ ನಮಗೂ ಸಂಬಂಧವೇ ಇಲ್ಲ ಎಂದು ಹೇಳಿ ಸಾಗ ಹಾಕಿದ್ರು. ಇದೇ ಕೋಪದಲ್ಲಿ ಬೆಂಗಳೂರಿನ ಜೈಲಿನ ಹೊರಗೆ ಮಾಧ್ಯಮಕ್ಕೆ ಸಿಕ್ಕಿದ್ದ ಚೈತ್ರ, ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ಕೆಲ ದಿನಗಳಲ್ಲೇ ಅವರು ಅರೆಸ್ಟ್ ಆಗ್ತಾರೆ ಎಂದು ಹೇಳಿ ಕುತೂಹಲವನ್ನ ಹೆಚ್ಚಿಸಿದ್ಲು. ಆದ್ರೆ ಪೊಲೀಸರು ಆಕೆ ಜೊತೆಗಿದ್ದ ಆ ಎಂಟು ಮಂದಿಯನ್ನ ಬಿಟ್ರೆ ಬೇರಾವ ದೊಡ್ಡ ಮಿಕವನ್ನು ಪತ್ತೆ ಮಾಡಲೂ ಇಲ್ಲ. ಈಕೆ ಬಾಚಿಕೊಂಡಿದ್ದ ಕೋಟಿ ಎಲ್ಲೆಲ್ಲ ಮುಟ್ಟಿದೆ ಅಂತ ಬಲೆ ಹಾಕೋದಕ್ಕೂ ಹೋಗ್ಲಿಲ್ಲ. ಇದು ಎಷ್ಟರ ಮಟ್ಟಿಗೆ ಅಂದ್ರೆ ಟಿಕೆಟ್ ಡೀಲ್ ಮಾಡಿ ಜೈಲು ಕೋಣೆಯ ಒಳಗಡೆ ಬಿದ್ದುಕೊಂಡಿದ್ದ ಈಕೆಯನ್ನ ಬಿಡಿಸೋದಕ್ಕೂ ಯಾರೂ ಬಂದಿರಲಿಲ್ಲ. ನಾಲ್ಕು ತಿಂಗಳ ಕಾಲ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದ ಈಕೆಗೆ ಕೊನೆಗೆ ಅದೇಗೋ ಜಾಮೀನು ಸಿಕ್ಕಿತ್ತು. ಆನಂತರ ಈಕೆಯ ಕತೆ ಮುಗಿದೇ ಹೋಯ್ತು. ಇನ್ನು ಯಾವ ಹಿಂದೂ ಸಂಘಟನೆಗಳು ಈಕೆಯನ್ನ ಭಾಷಣಕ್ಕೂ ಕರೆಯಲ್ಲ. ಟಿಆರ್ಪಿಯು ಈಕೆಯದ್ದು ಬಿದ್ದೋಯ್ತು ಅಂದ್ಕೊಂಡಿದ್ದ ಜನರಿಗೆ ಈಗ ಬಿಗ್ ಬಾಸ್ ನೋಡಿ ಶಾಕ್ ಆಗಿದೆ. ಅರೆ, ಈಕೆ ಮತ್ತೆ ಬಂದು ಬಿಟ್ಲಾ ಅನ್ನೋ ಕುತೂಹಲ, ಅಚ್ಚರಿಯ ಜೊತೆಗೆ ಒಂದಷ್ಟು ಮಂದಿಗೆ ಹೊಟ್ಟೆ ಕಿಚ್ಚು. ಇಂಥ ತಿರ್ಬೋಕಿಯನ್ನ ಇವರು ಕರೆಸಿಕೊಂಡಿದ್ದಾರಲ್ಲ ಅನ್ನುವ ಅಸಹನೆಯು ಕೇಳಿ ಬರ್ತಾ ಇದೆ. ಆದರೆ ಟಿವಿ ಮಾಧ್ಯಮಗಳ ಟಿಆರ್ಪಿ ಜಮಾನದಲ್ಲಿ ಸ್ಪರ್ಧಾಳುಗಳ ಹಿನ್ನೆಲೆ ಮುನ್ನೆಲೆ ಮುಖ್ಯವಾಗಲ್ಲ. ಅವರೇನು ಸಾಧನೆ ಮಾಡಿದ್ದಾರೆ, ಏನು ಕಡಿದು ಕಟ್ಟೆ ಹಾಕಿದ್ದಾರೆ, ಸಮಾಜಕ್ಕೇನು ಕೊಟ್ಟಿದ್ದಾರೆ ಅನ್ನೋದೇನು ಬೇಕಾಗಿಲ್ಲ. ಏನೇ ಗಿಮಿಕ್ ಮಾಡಿ ಆದ್ರೂ ಹತ್ತೂರಿನ ಜನರನ್ನು ತಮ್ಮತ್ತ ಆಕರ್ಷಿಸಬೇಕು, ಆ ಮೂಲಕ ಮಾರ್ಕೆಟ್ ಮಾಡಬೇಕು ಅನ್ನೋದಷ್ಟೇ ಇವರ ಒನ್ ಲೈನ್ ಅಜೆಂಡಾ.
ಇಷ್ಟಕ್ಕೂ ಬಿಗ್ ಬಾಸ್ ಮನೆ ಅನ್ನೋದೇ ಒಂದು ರಿಯಾಲಿಟಿ ಶೋ. ಅಲ್ಲಿ ತೋರಿಸೋದ್ರಲ್ಲಿ ಪೂರ್ತಿ ಸತ್ಯವೂ ಇರಲ್ಲ, ಅಂದ್ಕೊಂಡ ಹಾಗೆ ಅರ್ಧ ಸತ್ಯವೂ ಆಗಿರಲ್ಲ. ಅಲ್ಲಿ ಕಾದಾಡೋರು ಕಚ್ಚಾಡೋರು ಎಲ್ರೂ ಒಂದೇ ಮನೆಯ ಮಕ್ಕಳು. ಏನೇ ಇದ್ರೂ ಬಾಸ್ ಹೇಳಿದ್ದನ್ನಷ್ಟೇ ಮಾಡ್ಬೇಕು. ಬಿಗ್ ಆಗಿ ಎಕ್ಸ್ಪೋಸ್ ಆದವರಷ್ಟೇ ಕೊನೆವರೆಗೂ ಉಳಿದು ಬಿಡ್ಬೇಕು. ಅಲ್ಲಿರೋ ಚೈನ್ ಚೈತ್ರ ಆಗಿರ್ಲಿ, ಲಾಯರ್ ಜಗದೀಶ್ ಆಗಿರ್ಲಿ, ಒಂದಷ್ಟು ದಿನ ಇವರ ಟಿ ಆರ್ ಪಿ ಏರಿಸೋದಕ್ಕೆ ಕೊಡುಗೆ ಕೊಡ್ಲೇಬೇಕು. ಇಲ್ಲಾಂದ್ರೆ ಇವರೇ ಗೆಟೌಟ್ ಆಗ್ಬಿಡ್ತಾರೆ. ಅಷ್ಟೇ ಬಿಡಿ, ಚೈನ್ ಚೈತ್ರಾಗಿ ಶುಭವಾಗಲಿ ಅನ್ನೋಣವೇ. ಈವರೆಗೂ ಕೇಳಿಸಿಕೊಂಡ ಗೆಳೆಯ ಗೆಳತಿಯರಿಗೆಲ್ರಿಗೂ ಒನ್ಸ್ ಅಗೈನ್ thank you.